ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಸಿದ್ಧಗಂಗಾ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹೋರಿಗಳು ತುಂಬಾ ಚೆನ್ನಾಗಿದೆ. ಸೊ ಬನ್ನಿ, ಈ ಹೋರಿಗಳು ಯಾರ್ದು ಅಂತ ಅವ್ರನ್ನ ಕೇಳಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಣ್ಣವರು ಅಂತ, ಚಿಕ್ಕಶೀಬಿ ಅಂತ, ನೆಲಾಳ್ ಪೋಸ್ಟು, ಬೆಳಗಾವಿ ಹೋಬಳಿ, tumkur ತಾಲೂಕು, tumkur ಜಿಲ್ಲೆ.
ಶಿವಣ್ಣ. ಓಕೆ, ನಿಮ್ಮ ಊರು? ಹಾ, tumkur ಹತ್ರನೇ. tumkur, ಓಕೆ, tumkur ಹತ್ರನೇ ಇರುವಂತಹ ಊರು. ಓಕೆ, ಸೊ ಎಷ್ಟು ವರ್ಷಗಳಿಂದ ಹೋರಿಗಳನ್ನ ಸಾಕ್ತಾ ಇದ್ದೀರಾ ಸರ್?
ಮೇಡಮ್ ಅವರೇ, ನಾವು ಮೂವತ್ತು ವರ್ಷದಿಂದ ಕಟ್ತಾಯಿದ್ದೀವಿ.
ಮೂವತ್ತು ವರ್ಷದಿಂದ ಸಾಕ್ತಾ ಇದ್ದೀರಾ.
ಮೂವತ್ತು ವರ್ಷ.
ಸಿದ್ಧಗಂಗೆ ಜಾತ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸಿದ್ಧಗಂಗೆ ಜಾತ್ರೆ ಇಪ್ಪತ್ತೆಂಟು ವರ್ಷದಿಂದ ಸತತವಾಗಿ ಮಾಡಿದ್ದೀವಿ.
ಇಪ್ಪತ್ತೆಂಟು ವರ್ಷದಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಪ್ರತಿ ವರ್ಷ ಪ್ರಯತ್ನ ಮಾಡಿದ್ದೀವಿ. ಹೌದು, ಸಿದ್ಧ ಸಿದ್ಧಗಂಗೆ ಶಿವಕುಮಾರ ಸ್ವಾಮಿ ಇದ್ರಲ್ಲ, ಅವ್ರ ಕಾಲದಿಂದಲೂ ನಮ್ಮ ಜಾಗನೂ ಇದೆ.
ಓಕೆ ಓಕೆ, ಪ್ರೈಸ್ ಮಾಡಿದ್ದೀರಾ? ಹಾ ಹಾ ಹಾ, ಓಕೆ ಓಕೆ ಓಕೆ.
ನಾವು ಇದೆ ಇದೇ ಒಂದು ನಾವು ನಾಲ್ಕು ಜನ ಇದ್ವಿ ಮೇಡಮ್ ಅವರೇ, ಐದು ಜನ ಇದ್ವಿ.
ಹಾ ಹಾ, ಇದೇ ಗೊಂತ ಯಾವಾಗಲೂ ಪ್ರತಿ ವರ್ಷ? ಹಾ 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 ಹಾ
ವಿಜಯಣ್ಣರು ಅಂತ ಒಬ್ಬರಿದ್ರು ನಮ್ಮ ಸ್ನೇಹಿತರು, ಅವ್ರು ತೀರೋಗ್ಬಿಟ್ರು.
ಹಾ ಹಾ
ಇವಾಗ ಹೆಗ್ಗೆರೆ ಶೀನಪ್ಪ ಅಂತ ಒಬ್ಬರು, ಮರಡೂರು ಕೃಷ್ಣಪ್ಪ ಅಂತ ಒಬ್ಬರು, ಚಿಕ್ಕಶಿವಿ ಕೃಷ್ಣಪ್ಪ ಅಂತ ಒಬ್ಬರು, ಚಿಕ್ಕಶಿವಿ ರಾವ್ ಶಿವಣ್ಣರು ಅಂತ ಒಬ್ಬರು.
ಹಾ ಹ್ಮ್ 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 ಓಕೆ, ಸೊ ನೀವೆಲ್ಲ ತುಂಬಾ ಹಳುಬ್ರು.
ಹಣೊಬ್ರು ಮೇಡಮ್.
ಇಪ್ಪತ್ತೆಂಟು ವರ್ಷ, I mean ಇಪ್ಪತ್ತೆಂಟು ಮೂವತ್ತು ವರ್ಷಗಳಿಂದ ಜಾತ್ರೆಗಳಲ್ಲಿ ಹೋರಿಗಳನ್ನ ಕಟ್ಕೊಂಡ್ ಬರ್ತಾ ಇದ್ದೀರಾ.
ಹೌದು ಮೇಡಮ್,
ಸೊ ನೀವು ಈ ತರ ಹಿರಿಯರು ಎಷ್ಟೇ ಕಷ್ಟ ಆದ್ರೂ ಕೂಡ ಜಾತ್ರೆಗಳಲ್ಲಿ ರೀತಿ ಹೋರಿಗಳನ್ನ ಕಟ್ಕೊಂಡ್ ಬರ್ತಾ ಇರೋದ್ರಿಂದನೇ ನಮ್ಮ ಜಾತ್ರೆಗಳು ಉಳಿತಾ ಇದೆ ಮತ್ತೆ ಬೆಳೀತಾ ಇದೆ ಅಂತಾನೆ ಹೇಳ್ಬೋದು.
ಹೌದು.
ಮನೆಯಲ್ಲಿ ಹೋರಿಗಳನ್ನ ಕಟ್ತಿರಲ್ಲ?
ವರ್ಷ ಪೂರ್ತಿ ಮನೆ ಹತ್ರ ಕಟ್ತೀವಿ ಕಟ್ತೇವೆ.
ಕಟ್ತೀರಾ?
ಇವಾಗ ಅಲ್ಲೇ ನಾಲ್ಕನೇ ಜೊತೆ ಮೇಡಮ್ ಅವ್ರೆ, ಎರಡು ಜೊತೆ ಸಪ್ಲಾಮ ಕೊಟ್ಟಿವಿ ಮೆರವಣಿಗೆ.
ಸೊ ಜಾತ್ ಹೌದಾ? ಹಾ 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 ಹೌದಾ?
ಇವು ಎಮ್ ಸಿ ಪಿ ನಾಗರಾಜ ಅಂತಾರಲ್ಲ, ಅವ್ರ ಅಣ್ಣನ ಮಗ ಕೊಟ್ಟಿವಿ. ಹೌದು
ಓಕೆ ಓಕೆ. ಈಗ ಜಾತ್ರೆಲ್ಲ ಎಷ್ಟು ಜೊತೆ ಹಾಕಿದ್ದೀರಾ ಸರ್?
ಮೇಡಮ್ ಅವರೇ, ಈಗ ಬಂದ ಜೊತೆ ಅದೊಂದು ಒಂಟಿ ಮೂರೇ.
ಓಕೆ ಓಕೆ. ಹ್ಮ್ ಸೊ ತು
ಇನ್ನು ನಮ್ಮ ಸ್ನೇಹಿತರು ಬರ್ತವೆ, ಇಲ್ಲಿಗೊಂದು ಜೊತೆ ಆರೂವರೆ ಲಕ್ಷ ಬರ್ತವೆ, ಅಲ್ಲಿಗೊಂದು ಜೊತೆ ನಾಲ್ಕೂವರೆ ಲಕ್ಷ ಬರ್ತವೆ, ಸಾಯಂಕಾಲ ಬರ್ತವೆ.
ಹಾ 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 ಇದೇನು ಬೆಲೆ ಹೇಳ್ತಾ ಇದ್ದೀರಾ?
ಮೇಡಮ್ ಅವರೇ, ಇದು ಮೂರು ಲಕ್ಷ ಎಂಬತ್ತು ಸಾವಿರ ಕೊಡಿ
ಮೂರು ಲಕ್ಷ ಎಂಬತ್ತು ಸಾವಿರ. ಹ್ಮ್ ಹಾಲಲ್ಲಲ್ವಾ?
ಹಾಲಲ್ಲಿ.
ಹಾಲಲ್ಲಿನ ಕರುಗಳು ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರಂತೆ. ಮತ್ತೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಒಂದು ತಳಿಯ ಬಗ್ಗೆ?
ಮೇಡಮ್ ಅವರೇ, ತಳಿ ಬಗ್ಗೆ ಅಂದರೆ ತಳಿ ಬಗ್ಗೆ ಭಾಳ ಅನುಕೂಲವಾಗಿ ಭಾಳ ಯೋಚನೆ ಮಾಡಿ ತರ್ಬೇಕು ದನಗಳ.
ಹ್ಮ್ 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 ಹ್ಮ್
ಕೈ ಕಾಲು ಸುಳಿ ಸುದ್ದ ಕೂಟ ಜಾತಿ ರೋಮಾದಕ್ಕೆಲ್ಲ ನೋಡಿ ಸೆಲೆಕ್ಷನ್ ಮಾಡ್ಕೊಂಬರ್ಬೇಕು.
ಹ್ಮ್ ಹ್ಮ್ ಹಾ ಪ್ರ
ಸುಮ್ಮನೆ ದನಗಳವೆ ಉದ್ದಕ್ಕವೆ ಇಷ್ಟ ಹತ್ರಕ್ಕವೆ ಅಂತ ತರೋಕ್ಕಾಗಲ್ಲ.
ಹಾ ತುಂಬ ಎಲ್ಲವನ್ನು ನೋಡ್ಬೇಕಾಗತ್ತೆ, ನೋಡ್ಬೇಕು, ನೋಡಿ ತಗೊಬೇಕು.
ಎಲ್ಲ ಪ್ರತಿಯೊಂದು ನೋಡ್ಬೇಕು ಮೇಡಮ್, ಪ್ರತಿಯೊಂದು ಹೋರಿ ತಗೋಬೇಕು, ಭಾಳ ಸಮಸ್ಯೆ ಪಟ್ಟು ನೋಡ್ಬೇಕು.
ಹ್ಮ್ ಓಕೆ ಓಕೆ ಓಕೆ. ಹಾ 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 ಆಗೋದಿಲ್ಲ.
ಒಂದು ನೂಲು ಏನಾದರೂ ಐತೆ ಅಂದರೆ ನಿನ್ನ ಜೀವನ ಪರ್ಯಂತರ ಮಾರಾಟ ಮಾಡೋಕ್ಕಾಗಲ್ಲ, ಅದ್ಯಾರು ಕೊಂಡ್ಕೊಂಬಲ್ಲ.
ಹ್ಮ್ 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 ತುಂಬಾ ಕಷ್ಟ ಇದೆ, ಕಷ್ಟ ಇದೆ.
ಎಲ್ಲ ಚೆಕಪ್ ಮಾಡಿ ತರ್ಬೇಕು, ತುಂಬ ಕಷ್ಟ ಐತೆ,
ಓಕೆ, ಪ್ರತಿಯೊಂದು ನೋಡಿ ಎಲ್ಲ ತಗೊಂಡ್ಬರ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ. ಓಕೆ ಸರ್, ಇವಾಗ ನಿಮ್ಮ ಮಗನಿಗೂ ಕೂಡ, ಮಗ ಅವ್ರಿಗೂ ಕೂಡ ತುಂಬಾ ಇಂಟ್ರೆಸ್ಟ್ ಅಂತ ಅನ್ಸುತ್ತೆ.
ಭಾಳ ಇಂಟ್ರೆಸ್ಟ್ ಐತೆ ಮೇಡಮ್.
ಅವರು ಕೂಡ ತುಂಬಾ ಇಂಟ್ರೆಸ್ಟ್ ಇಂದ ಹೋರಿಗಳನ್ನ ನೋಡ್ಕೊಳ್ತಾ ಇದಾರೆ, ಜಾತ್ರೆ ಮಾಡ್ತಾ ಇದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಮೇಡಮ್, ಇವಾಗ ಅಲ್ಲೇ ಒಂದು ವರ್ಷದಿಂಟನ ನನ್ನ ಚಿಕ್ಕ ಮಗ ಅವರು, ಇವ್ನು ದೊಡ್ಡ ಮಗರು, ಅವ್ರು ಸಾಕಾಟ ಮಾಡಬೇಕು ಅಂದರೆ ಭಾಳ ಆಸೆ ಪಟ್ಟವ್ರೆ, ಭಾಳ ಚೆನ್ನಾಗಿ ಸಾಕ್ತಾರೆ.
ಹ್ಮ್ ಹಾ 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 ಹಾ
ಅವ್ರಿಗೆ ಏನು ಬೇಕಾದ್ರೂ ಆಹಾರ ದುಡ್ಡು ಎಷ್ಟಾನ ಖರ್ಚಾಗಲಿ, ಅವಕ್ಕೆ ಹಾಲು ಬೆಣ್ಣೆ ಕೋಳಿ ಮೊಟ್ಟೆ ಪ್ರತಿಯೊಂದು ಬೂ ಹಿಂಡಿ ಬೂಸ ಸೆಕ್ಕೆ ಬೂಸ ರವೆ ಬೂಸ ಕಡಲೆ ಒಟ್ಟು ಮುಸ್ಕಿನ ಜೋಳ ಉಪ್ಪಿಟ್ಟಿನ ರವೆ ಗಂಜಿ ಅನ್ನದ ಗಂಜಿ ಎಲ್ಲ ಕೊಡ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹಾ ಎಲ್ಲ ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಮುತುವರ್ಜಿಯಿಂದ.
ಹೌದು ಮೇಡಮ್,
ಹ್ಮ್ ಮತ್ತೆ ಈ ವರ್ಷ ಜಾತ್ರೆ ಹೆಂಗ್ ಸೇರಿದೆ ಸರ್?
ಮೇಡಮ್ ಈ ವರ್ಷ ಸ್ವಲ್ಪ ಭಾಳ ಒಳ್ಳೆಯ ದನ ಸೇರಿತ್ತು, ಒಳ್ಳೆಯ ದನ ಸೇರಿ ನಡೀತಾ ಐತೆ ಮೇಡಮ್, ಚೆನ್ನಾಗಿ ಚೆನ್ನಾಗಿ ಸೇರಿತ್ತು ಮೇಡಮ್, ಒಳ್ಳೆ ಜಾತ್ರೆ ಸೇರಿದೆ, ಒಳ್ಳೊಳ್ಳೆ ಮಾಲುಗಳು ಬಂದವೆ.
ಸೇರಿದ್ಯಾ? ವ್ಯಾಪಾರ ಎಲ್ಲ ಹೆಂಗಿದೆ? ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಸೇರಿದೆ ಅಂತ ಅನ್ನಿಸ್ತಿದೆ ಈ ವರ್ಷ ನಿಮಗೆ? ಹ್ಮ್, ಹೌದಾ? ಓಕೆ, ಖುಷಿ ಕೊಟ್ಟಿದೆ ಜಾತ್ರೆ.
ಹೌದು ಮೇಡಮ್, ಹೌದು, ಖುಷಿ ಮೇಡಮ್.
ಎಷ್ಟು ದಿನಗಳವರೆಗೂ ಇರ್ತೀರಾ ಸರ್?
ಬರೀ ನಾವು ಕಮಿಟಿ ಆಗೋವರೆಗೂ ಇರ್ತೀವಿ.
ಹೌದಾ? ಸೊ ಬನ್ನಿ, ಈಗ ಆ ಕಡೆ ಒಳಗಡೆನೂ ಓರಿಗಳಿದೆ, ನೋಡ್ಕೊಂಡು ಮಾತಾಡೋಣ.
ಸರಿ
ಸರ್, ಈ ಒಂದು ಕರು?
ಮೇಡಮ್. ಈ ಕರು ಇದು ಹಾಲು ಹಾಲಲ್ಲಿನ ಕರು, ಇದ್ರ ಜೊತೆಗೆ ಮೂರು ಜೋಡಿ ತಂದಾಕಿ ಮೂರು ಒಂಟಿನ ಜೊತೆ ಆಗಲಿಲ್ಲ, ಇದು ಒಂಟಿನೇ ಐತೆ.
ಹಾ ಹಾ ಸೊ ನೋಡ್ತಾ ಇರ್ಬೋದು ಹಾಲಲ್ಲಿನ ಕರು ಅಂತೆ. ಆ, ಅದರ ಉದ್ದಾಪನ್ನ ಮತ್ತೆ ಹೈಟ್ ನೋಡ್ತಾ ಇರ್ಬೋದು.
ಜಾತಿ ಕುಲ. ಹೌದು,
ಸೊ ನೋಡ್ತಾ ಇರ್ಬೋದು ಅದರ ಉದ್ದಾಪನ್ನ ಕೂಡ ಸಿಕ್ಕಾಪಟ್ಟೆ ಹೈಟ್ ಇದೆ. ಆ ಇದಕ್ಕೆ ಕೂಟ ಹುಡುಕ್ತಾ ಇದ್ದಾರೆ, ಬಟ್ ಪರ್ಫೆಕ್ಟ್ ಆಗಿರುವಂತಹ ಕೂಟ ಇಲ್ಲ. ಸೊ ವಿಡಿಯೋ ನೋಡ್ತಾ ಇರೋರು ಯಾರಾದ್ರೂ ನಿಮ್ಮ ಮನೆಗಳಲ್ಲಿ ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತಾರೆ.
ಹಾಂ ಹೌದು ಮೇಡಮ್,
ಸೊ ಒಂದ್ಸಲಿ ಕಂಪ್ಲೀಟ್ ಆಗಿ ನೋಡ್ಬೋದು ನೀವು ಅದ್ರ ಹೈಟ್ನೆಲ್ಲ ಕೂಡ.
ಹೌದು ಮೇಡಮ್.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್ ಏನು ಹೇಳಕ್ಕೆ ಇಷ್ಟಪಡ್ತೀರ ಅಂದರೆ, ಇದ್ರ ಜೋಡಿ ಸಿಕ್ಬಿಟ್ರೆ ನಾಳೆನೇ ಸಿಕ್ಕಿರ್ತಾನೆ, ಇವತ್ತೇ ಸಿಕ್ಕಿರ್ತಾನೆ, ರೆಡಿ ಇದ್ದೀವಿ.
ಹ್ಮ್ ಹಾ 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 ತಗೊಳ್ತೀರಾ? ಹ್ಮ್ ಹ್ಮ್ ಹಾ ಸಿಗ್ಲಿಲ್ಲ.
ಅಲ್ಲಿ ಜಾತ್ರೆ ಎಲ್ಲ ಒಂದು ರೌಂಡ್ ಬಂದೆ, ಇದಕ್ಕೆ ಸರಿಯಾದ ಓರಿ ಸಿಕ್ಕಲಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ಒಂಟಿನೇ ಮಾಡ್ಕೊಂಡು ಬಂದ್ಬಿಟ್ವಿ.
ಹಾ
ಈಗ ಇವತ್ತು ಬೇಕಾದ್ರೆ ಯಾವ ಒಂದು ಗಂಟೆ ಟೈಮ್ ಟೈಮ್ ಕೊಡಲಿ, ಯಾರನ್ನ ಪುಣ್ಯಾತ್ಮ ನಿಂತ ಐತೆ ಅಂತ ಹೇಳಿದ್ರೆ ಹತ್ತು ನಿಮಿಷ ಕಾರ್ ತಗೊಂಡೋಗಿ ನಾವು ಅದ್ರ ಜೊತೆಗೆ ಓರಿ ತಗೊಂಬರ್ತೀವಿ.
ಹಾ ಹಾ ತಗೊಂಡ್ ಬರ್ತೀರಾ? Okay okay okay.
ತಗೊಂಬರೋದು
ಹ್ಮ್ so ತುಂಬಾ ಚೆನ್ನಾಗ್ ಆಗಿದೆ. ಮೇ ಬಿ ದೊಡ್ಡ ಓರಿ ದೊಡ್ಡ ಓರಿ ಆಗುತ್ತೆ ಅಂತ ಅನ್ಸುತ್ತೆ ಇದು.
ದೊಡ್ಡ ಓರಿ ಆಗುತ್ತೆ,
ಆ, ಮುಂದೆ ನಾಲ್ಕಲ್ಲಿ ಆರಲ್ಲಿ ಬರೋಷ್ಟ್ರಲ್ಲಿ ತುಂಬಾ ದೊಡ್ಡ ಓರಿ ಆಗುತ್ತೆ ಅನ್ಸುತ್ತೆ.
ನಾಲ್ಕಲ್ಲ ಆರಲ್ಲಿ.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಮೇಡಮ್ ರೇ, ಚೆನ್ನಾಗಿ ಸಾಕಾಟ ಮಾಡ್ತೀವಿ ನಾವು.
ಹಾ ಹಾ ಹ್ಮ್ ಹ್ಮ್ ಸಿಂಗಲ್ ಸರ್ ಮಾತಾಡ್ಬೇಡಿ.
ಇದ್ರ ಬೆಲೆ ನಾಲ್ಕು ಲಕ್ಷ ನಾವು ಹೇಳ್ತಾ ಇದ್ದೀವಿ. ಸಿಂಗಲ್ ಸಿಂಗಲ್ಲು ನಾಲ್ಕು ಲಕ್ಷ ಹೇಳ್ತಾ ಇದ್ದೀವಿ ಮೇಡಮ್.
ಸಿಂಗಲ್ ಓರಿ ಬೆಲೆನೇ ನಾಲ್ಕು ಲಕ್ಷ ಹೇಳ್ತಾ ಇದ್ದೀರಾ. ಹ್ಮ್ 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 ಕೂಟ ಆದ್ರೆ ಇನ್ನೂ ಒಳ್ಳೆ ಡಿಮ್ಯಾಂಡ್ ಬರುತ್ತೆ ಅನ್ಸುತ್ತೆ, ಒಳ್ಳೆ ಡಿಮ್ಯಾಂಡಿಗೆ ಬರುತ್ತೆ ಓರಿ ಇದು.
ಹೌದು, ಊಟ ಆದರೆ ಒಂದು ಆರೂವರೆ ಏಳು ಲಕ್ಷ ಕೊಡ್ತೀವಿ. ಒಳ್ಳೆ
ಹ್ಮ್ ಸೊ ನೋಡ್ತಾ ಇರ್ಬೋದು. I mean ತುಂಬಾ I mean ನಾಲ್ಕಲ್ಲು ಆರಲ್ಲಿಗೆ ಬಂದ್ರೆ ಒಂದು ದೊಡ್ಡ ಹೆಸರು ಮಾಡುತ್ತೆ ಅನ್ಸುತ್ತೆ ಈ ಒಂದು ಹೋರಿಗಳು. ಕೂಟ ಒಳ್ಳೆ ಪರ್ಫೆಕ್ಟ್ ಆಗಿರುವಂತಹ ಕೂಟ ಬಿದ್ರೆ, ಇನ್ ಕೇಸ್ ಯಾರತ್ತಾದ್ರೂ ಒಳ್ಳೆ ಇದಕ್ಕೆ ಸರಿ ಹೊಂದುವಂತಹ ಕರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇಷ್ಟು ವರ್ಷದ hallikar ಅನುಭವದಲ್ಲಿ?
ಮೇಡಮ್. ನಾವು ಅದೇ ಮೂವತ್ತು ವರ್ಷದಿಂದ ಅನುಭವ, ಇಪ್ಪತ್ತೆಂಟು ವರ್ಷದಿಂದ ಇದೇ ಜಾಗದಾಗ ಜಾತ್ರೆ ಮಾಡಿದ್ದೀವಿ.
ಹ್ಮ್ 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 ಹೌದೌದೌದು.
ನಾನು ಹೇಳಿದ್ನಲ್ಲ ಆಗಲೇ ವಿಜಯಣ್ಣವರು ಅಂತ, ಅವರೇ ನಮ್ಗೆ ಹಿರಿಯ ಮನುಷ್ಯರು.
ಹಾ
ಆಮೇಲೆ ಮಳ್ಳೂರು ಕೃಷ್ಣಪ್ಪ ಅಂತ, ಹೆಗ್ಗೆರೆ ಸೀನಾಪುರ ಅಂತ, ಇವ್ರು ನಮ್ಮ ಚಿಕ್ಕ ಶಿವೆ, ನಮ್ಮ ಶಿವಣ್ಣರ ಕೃಷ್ಣಪ್ಪರು ಅಂತ, ನಾವಿಬ್ಬರು ಒಂದೇ ಊರವರು.
ಹಾ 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 ಹಾ
ನಾವು ಮತ್ತು ಚಿಕ್ಕ ಚಿಕ್ಕ ಹುಡುಗರಿಟ್ಟ ನಾವಿಬ್ಬರು ಜೊತೆಲೇ ದನ ಕಟ್ಟೋದು ತರೋದು, ಅವ್ರು ಅವ್ರಿಗೆ ತರ್ಬೇಕಾದ್ರೆ ನಾನೇ ಹೋಗ್ತೀನಿ, ನಾನು ತರ್ಬೇಕಾದ್ರೆ ಅವ್ರನ್ನೇ ಕರ್ಕೊಂಡು ಹೋಗ್ತೀನಿ.
ಹಾ ಹಾ okay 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 ಹ್ಮ್ ಹ್ಮ್
ಅವತ್ತಿಂಟಲೂ ನಾವು ದನ ತರಬೇಕಾದ್ರೆ ನಮ್ಮಿಬ್ಬರಿಗೆ ಅನುಭವ, ನಮ್ಮ ಮಕ್ಳಿಗೆ ಇನ್ನೂ ಸ್ವಲ್ಪ ಅನುಭವ ಕಮ್ಮಿ.
ಏನ್ ಹೇಳ್ತೀರಾ ಸರ್ ನೀವು?
ಹಾಂ ಮಾತಾಡ.
ನಾವಿನ್ನೇನಿಲ್ಲ ಮೇಡಮ್ ಅವರೇ, ಅವ್ರು ಹೇಳಿದ್ದೆ ನಾವು ಹೇಳ್ತಾ ಇರೋದು
ಹಾ ಹಾ ಖುಷಿ ಅನ್ಸ್ತಾ ಇದೆ.
ಮೇಡಮ್ ಅವರೇ. ಹಾಂ, ಖುಷಿ ಅನಿಸುತ್ತೆ. ದನ ಸಾಕಬೇಕು, ಮೇಯಿಸ್ಬೇಕು, ಏನೋ ಅದೊಂದು ಕ್ರೇಜು ನಮಗೆ.
ಹಾ ಹಾ ಹಾ
ದನ ಸಾಕ್ತಾ ಇದ್ದೀವಿ, ಜೊತೆ ಕೂಟ ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ದೀವಿ.
ಹಾ
ಯಾರು ಒಂದೆರಡು ಕರು ತಂದು ಹಾಕಿವಿ, ಯಾವ ಕೂಟ ಆಗಲಿಲ್ಲ.
ಹಾ
ಸರಿ ಇರ್ಲಿ ಬಿಟ್ಟು ಇಲ್ಲೇ ಕೂಟ ಮಾಡ್ಕೊಂಡು ಅಂತ ಬಿಟ್ಟು ಇಲ್ಲೇ ಜಾತ್ರೆ ಹೊಡ್ಕೊಂಬಂದ್ವಿ.
ಓಕೆ ಸರ್.
ಸಿಕ್ಕಿ ತಗಂತೀವಿ, ಎಲ್ಲೂ ಸಿಗ್ತಾ ಇಲ್ವೇ, ಅದಕ್ಕೆ
ಹ್ಮ್ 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 ಹಾಂ, okay sir, thank you. Siddeshwar ನಿಮಗೆ ಗೊತ್ತಿರ್ತಾರೆ, hallikarನಲ್ಲಿ ಇರೋರೆಲ್ಲರಿಗೂ ಕೂಡ ಅವ್ರದೇ ಇದು ಕರು. ಆ ಘಾಟಿ ಜಾತ್ರೆಗೂ ಕೂಡ
ಬಂದಿತ್ತಿತ್ತು.
ಹಿಡ್ಕೊಂಡ್ ಬಂದಿದ್ರು ಇದನ್ನ ಕೂಟ ಹುಡ್ಕಕ್ಕೆ. ಕೂಟ ಹುಡ್ಕಕ್ಕೆ ತಂದಿದ್ದಿ ತಾನೆ?
ನಾವು ಕೂಟಕ್ಕೆ ಬಂದಿದ್ದು.
ಕೂಟ ಹುಡ್ಕಕ್ಕೆ ಅಂತಾನೆ ಪಾಪ ಹಿಡ್ಕೊಂಡು ಓಡಾಡ್ಕೊಂಡು ಕೂಟ ಹುಡುಕ್ತಾ ಇದ್ರು. ಬಟ್ ಅಲ್ಲೂ ಕೂಡ ಕೂಟ ಸಿಕ್ಕಿರ್ಲಿಲ್ಲ. ಆ ಇನ್ನು ಇಲ್ಲೂ ಕೂಡ ಬೇರೆ ಜಾತ್ರೆಗಳಲ್ಲಿ ನೋಡಿದ್ರಾ?
ನಾವು ಬೇರೆ ಮುಡುಪ್ತರಲ್ಲಿ ನೋಡಿದ್ವು, ಮತ್ತೆ ಚುಂಚುನ್ಕಟ್ಟೆಲಿ ನೋಡಿದ್ವು, ಹೇಮಗಿರಿಲೂ ಮೂರು ಜಾತ್ರೆಯಿಂದ ಕೂಟ ನೋಡಿದ್ವು.
ಹಾ ಹಾ ಎಲ್ಲಾ ಕಡೆ ನೋಡಿದ್ದಾರೆ.
ಕೂಟ ಎಲ್ಲೂ ಸಿಕ್ಕಿ ಮಾಗಡಿ ಜಾತ್ರೆ ಹೋದ್ ವರ್ಷ ಹೋದ್ ಬಾರಿ
ಓಕೆ, ಇದು ತಂದಿದ್ ನೀವು ಎಲ್ಲಿಂದ?
ಹೋದ್ ಮಾಗಡಿ,
ಇದರಲ್ಲಿ ಮಾಗಡಿಲಿ ತಂದಿದ್ದು.
ಹಾ, ಓಕೆ ಓಕೆ.
ಈ ಮಾಗಡಿ ಬಂದ್ರೆ ಒಂದು ವರ್ಷ ಆಯ್ತು ಮೇಡಮ್.
ಒಂದ್ ವರ್ಷ ಆಯ್ತು.
ಆ ಮಾಗಡಿಗೆ ಒಂದು ವರ್ಷ ಆಗುತ್ತೆ.
ಒಂದ್ ವರ್ಷದಿಂದ ಕೂಟ ಸಿಕ್ಕಿಲ್ಲ ಇದಕ್ಕೆ.
ಒಂದು ವರ್ಷದಿಂದ ಕೂಟ ಸಿಕ್ಕಿಲ್ಲ.
ಜೋಡಿ ಇತ್ತು ಮೇಡಮ್, ಜೋಡಿ
ಹಾ
ಜೋಡಿ ಇತ್ತು, ಸ್ವಲ್ಪ ಅದು ಚಿಕ್ಕ ದೊಡ್ಡದಾಯ್ತು,
ಜೋಡಿ ಆಗ್ಲೇ ತೆಗೆದ್ಬಿಟ್ಟು
ಹಾ
ಅದ್ರಾಗಿ ಕೂಟ ಇದನ್ ಮಾಡಿದೆ.
ಹಾ
ಹಾಗಾಗಿ ಇದೊಂದೇ ಸಿಂಗಲ್ಲೇ ಮಾಡ್ಕೊಂಡಿದ್ದೀನಿ ಇವಾಗ ಮನೇಲಿ.
ಓಕೆ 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 ನೋಡೋಣ ಇದಕ್ಕೆ ಕೂಟ ಎಲ್ಲಿದೆ ಅಂತ. ಇನ್ ಕೇಸ್ ಕೂಟ ಸಿಕ್ಕಿದ್ರೆ ಒಂದ್ ಒಳ್ಳೆ ಪೇರ್ ಆಗುತ್ತೆ ಅಂತ ಅನ್ಸುತ್ತೆ.
ಪೇರ್ ಮಾಡ್ಬೇಕು ಅಂತಾನೆ ನಾನು ಮಾಡ್ಕೊಂಡಿದ್ದೀನಿ ಒಂದು ವರ್ಷದಿಂದ, ಒಳ್ಳೆ ಪೇರ್ ಮಾಡೇ ಕೊಡ್ಬೇಕು ಅಂತ.
ಓಕೆ, ಕೊಡ್ಬೇಕು ಅಂತ. ಓಕೆ, ಹೆಂಗಿದೆ ಜಾತ್ರೆ ಈ ಸಲ?
ಜಾತ್ರೆ ಸಲ ಸಲಗಿಂತ ಚೆನ್ನಾಗಿದೆ, ಎಲ್ಲ ಒಳ್ಳೊಳ್ಳೆ ದನಗಳು ಬಂದಿದ್ದಾವೆ.
ಹ್ಮ್ ಹ್ಮ್
ಒಟ್ಟೊಳಗೆ ಒಟ್ಟಾರೆ ಏನಂದ್ರೆ ಈಗ hallikar ಪ್ರೇಮಿಗಳು ಇನ್ನೂ ಜಾಸ್ತಿ ಆಗ್ತಾವ್ರೆ ಹುಡುಗರೆಲ್ಲ.
ಹ್ಮ್ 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 ಹಾ
ಯೂತ್ಸ್ ಇವಾಗ ಏನು ಹಳೊಬ್ರಿದ್ರು ಅವರು ಏನಂದ್ರೆ ಈಗ ಕೆಲವರೆಲ್ಲ ಸತ್ತೋಗಿದ್ದಾರೆ, ಕೆಲವ್ರು ಇದಾರೆ, ಆದ್ರೂನು ಬಿಟ್ಟಿದ್ದಾರೆ. ಕೆಲವರು ಕಟ್ಟೋರೆಲ್ಲ ಸತತ್ವ ಕಟ್ಟೋರೆಲ್ಲ ಕಟ್ಟೋದ್ನು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಬಟ್ ಏನಂದ್ರೆ ಇವಾಗ ಯೂತ್ಸ್ಗಳು ಕಟ್ಟಿ ಮೆರೆಸ್ತಾ ಇದಾರೆ hallikarನ.
ಹ್ಮ್
ಬಟ್ ಏನಂದ್ರೆ hallikarಗೆ ಏನ್ ಏನಕ್ಕೆ ಅಂತಂದ್ರೆ ಒಂದು ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡ್ರು ಇಷ್ಟೊಂದು ಜನ ಬರಲ್ಲ.
ಹಾ ಹ್ಮ್ ಹ್ಮ್ ಹೌದೌದೌದು.
ನೋಡ್ರಿ ಸುತ್ತ ಏನ್ ಜನ ಇದಾರೆ, ಒಂದ್ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಡ್ರು ಬರಲ್ಲ. ಏನ್ ಅದು ಏನಕ್ಕೆ ಅಂತಂದ್ರೆ ಬಟ್ ದುಡ್ಡಿದ್ರೆ ನಾಳೆ ನಾನು ತರ್ತೀನಿ ಅನ್ನೋ ಒಂದ್ ಇದು.
ಹ್ಮ್ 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 ಹಾ ಬೇಕು ಅಂದಾಗ ಸಿಗಲ್ಲ.
ಅದೇ ಒಂದು ದನನ ನಾವು ಕಟ್ಬಿಟ್ಟು ಬೇಕು ಅಂದಾಗ ಸಿಗಲ್ಲ ದನ, ಒಳ್ಳೇದ್ ಬೇಕು ಅಂತ.
ಹ್ಮ್ ಹ್ಮ್
ನೋಡಿ ಜೊತೆಗೆ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ನಾನೇನ್ ನಾನೇ ಎಕ್ಸಾಂಪಲ್ ಎಕ್ಸಾಂಪಲ್ ನನ್ನನ್ನೇ ಏನಂದ್ರೆ ನನ್ ಬೇಕು ಅಂತ ಎಷ್ಟು ಪೆಟ್ರೋಲು ಖರ್ಚು ಮಾಡಿದೀವಿ, ದುಡ್ಡು ಖರ್ಚು ಮಾಡಿದೀವಿ, ಅದೆಲ್ಲ ಲೆಕ್ಕಕ್ಕಿಡಲ್ಲ.
ಹೌದು. ಹಾ ಹಾ
ಒಳ್ಳೆ ಪೇರ್ ಮಾಡ್ಬೇಕು, ಒಳ್ಳೆ ಹೆಸರು ಮಾಡ್ಬೇಕಷ್ಟೇ.
ಹಾ ಹ್ಮ್ ಹ್ಮ್ ಓಕೆ.
hallikarಲ್ಲೇ ಒಳ್ಳೆ ಹೆಸರಿದೆ, ಉಳಿಸ್ಕೊಂಡು ಹೋಗ್ಬೇಕಷ್ಟೇ.
ಹಾ, ಸೊ ಹಂಗಾಗಿ ಹುಡ್ಕ್ ಹುಡ್ಕಾಡ್ತಾ ಇದ್ದೀರಾ. ಒಟ್ನಾಲ್ ಜಾತ್ರೆ ಚೆನ್ನಾಗಿ ಸೇರಿದೆ ಈ ವರ್ಷ.
ಹುಡ್ಕಾಡ್ತಾ ಇದೀವಿ. ಜಾತ್ರೆ ಚೆನ್ನಾಗ್ ಸೇರಿದೆ, ವರ್ಷ ವರ್ಷಕ್ಕಿನ್ನ ಚೆನ್ನಾಗಿದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ
ಓಕೆ, ಸೊ ಬನ್ನಿ ಇವರ ಓರಿಗಳನ್ನ ಮಾತಾಡ್ಕೊಂಡು ಇವ್ರನ್ನ ಒಂದ್ಸಲಿ ಮಾತಾಡ್ಸೋಣ ಅಲ್ಲಿ.
ಹ್ಞೂ ನಮ್ಮ ಬ್ರದರ್ ಅವರು. ಹಾ ಬನ್ನಿ.
ಸರ್, ಸಾಕಷ್ಟು ದಿನಗಳಿಂದ ಪಾಪ ಕರಿತಾ ಇದ್ರು ವಿಡಿಯೋ ಶೂಟಿಂಗ್ಗೆ ಅಂತ. ಆಕ್ಚುಲಿ ಸಿದ್ಧಗಂಗಾ ಜಾತ್ರೆ ಟೈಮ್ನಲ್ಲಿ ವಿಡಿಯೋ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು ಅವ್ರಿಗೆ. ಬಟ್ ಏನಂದ್ರೆ ನಮ್ಗೆ ಸಮಯದ ಅಭಾವ ಇರೋದ್ರಿಂದ ಎವ್ರಿ ವೀಕೆಂಡ್ ನಮ್ಗೆ ಜಾತ್ರೆಗಳು ಇರ್ತಿದ್ರಿಂದ ಅಂಡ್ ಜಾತ್ರೆ ವಿಡಿಯೋಸ್ಗಳು ತುಂಬಾ ಇರೋದ್ರಿಂದ ಸೊ ಬರೋದಕ್ಕೆ ಆಗ್ಲಿಲ್ಲ. ಸೊ ಪಾಪ ತುಂಬಾ ಬೇಜಾರು ಮಾಡ್ಕೊಬಿಟ್ಟಿದ್ರು, ಮೇಡಮ್ ಬಂದಿಲ್ಲ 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 ಅಂತ. ಸೊ ಸಾಕಷ್ಟು ಬಾರಿ ಕಾಲ್ ಮಾಡಿ ಕರೆದಿದ್ರು. ಸಾರಿ ಸರ್, ಸಿಕ್ಕಾಪಟ್ಟೆ ನಮ್ಗೆ ವಿಡಿಯೋಸ್ಗಳಿದ್ದಿದ್ರಿಂದ ಆಕ್ಚುಲಿ ಬರೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ.
ಇರ್ಲಿ ಇರಲಿ ಮೇಡಮ್.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್ ಈಗ ನಾವು ಹೇಳ್ಬೇಕಂದ್ರೆ ಫಸ್ಟು ನಿಮಗೆ ಧನ್ಯವಾದಗಳು ಹೇಳಬೇಕು.
ಹಾ
ಯಾಕೆ ಅಂದರೆ ಇವತ್ತು ನಮ್ಮ ಸಿದ್ಧಗಂಗೆ ಜಾತ್ರೆಯಲ್ಲಿ ನೀವು ಬಂದಿಲ್ಲ ಅಂತ ಹೇಳಿದ್ರಿ.
ಹಾ
ಹಂಗಾಗಿ ನೀವು ನಮ್ಮ ಸಿದ್ಧಗಂಗೆ ಜಾತ್ರೆಗೆ ಬಂದು hallikar ಬಗ್ಗೆ ಪ್ರತಿ ಒಬ್ಬರು ರೈತರಿಗೂ ನೀವು ಈ ನಮ್ಮ ರೈತರಿಗೂ ನೀವು hallikar ಬಗ್ಗೆ ತಿಳಿಸಿ ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲರೂ ತಿಳಿಸ್ಕೊಡ್ತಾ ಇದ್ದೀರ.
ಹ್ಮ್ ಹಾ ಹೌದೌದು.
ಹಂಗಾಗಿ ನಮ್ಮ ರೈತರ ಮುಖಾಂತರ ಮತ್ತು ನಮ್ಮ hallikar ಯುವಕರಿಂದ ನಾವು ನಿಮಗೆ ತುಂಬ ಧನ್ಯವಾದ ಹೇಳ್ತಾ ಇದ್ದೀವಿ madam.
ಹ್ಮ್ ಹ್ಮ್ Okay sir, thank you Thank you so much sir.
ಹಾಂ, ಯಾಕೆ ಅಂದರೆ ನೀವು hallikar ಏನು ಅಂತ ತೋರಿಸ್ಕೊಡ್ತಾ ಇದ್ದೀರಾ. ನಮ್ಮ ಹಳ್ಳಿ ನಮ್ಮ ಹಳ್ಳಿ ಯುವಕರಿಗೆ hallikar ಬಗ್ಗೆ ಎಳೆ ಎಳೆಯಾಗಿ ತಿಳಿಸ್ಕೊಡ್ತಾ ಇದ್ದೀರಾ ಮೇಡಮ್.
Hmm hmm hmm
ಹಂಗಾಗಿ ನಮಗೆ ಇಡೀ ಸಿದ್ಧಗಂಗೆ hallikar ರೈತರ ಪರವಾಗಿ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀವಿ.
thank you sir, thank you so much.
ಹ್ಞೂ
ಹೆಂಗಿದೆ ಸರ್ ಜಾತ್ರೆ ಈ ಸಲ?
ಮೇಡಮ್, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಆಗ್ತಾ ಇದೆ ಜಾತ್ರೆ, ಎಲ್ಲ ಚೆನ್ನಾಗಿದೆ ಮೇಡಮ್.
ಹಾ, ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆಯಾ? ಹ್ಮ್ ಹ್ಮ್ ಹ್ಮ್
ಸಿದ್ಧಗಂಗೆ ಜಾತ್ರೆ ಅಂದರೆ ಸುಮಾರು ವರ್ಷದಿಂದ ನಡೀತಾ ಇದೆ. ನಮ್ಮ ಅಪ್ಪಾಜಿರು ಸುಮಾರು ವರ್ಷದಿಂದ ಕಟ್ತಾ ಇದ್ದಾರೆ ದನಗಳು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಅವರು ಹಿಂದೆ ನಾವು ಕಟ್ಟಬೇಕಲ್ವಾ ಅಂತ ನಾವು ಖುಷಿ ಪಟ್ಟು ಕಟ್ತಾ ಇದ್ದೀವಿ, ಕಟ್ಕೊಂಡು ಹೋಗ್ತಾ ಇದ್ದೀವಿ ಮೇಡಮ್.
ಹಾ, ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಹೌದೌದು
ಆ್ಯಕ್ಚುಲಿ ನಿಮ್ಮ ತಂದೆಯವರು ತುಂಬ ಸಾಕಷ್ಟು ಮಾಹಿತಿಯನ್ನು ಹೇಳಿದ್ರು, ಸಾಕಷ್ಟು ವರ್ಷಗಳಿಂದ ಜಾತ್ರೆ ಮಾಡ್ತಾ ಇದ್ದೀವಿ, ಕಟ್ತಾ ಇದ್ದೀವಿ ಅಂತ.
ಹೌದೌದು ಮೇಡಮ್, ಹೌದು ಕಟ್ತಾ ಇದ್ದಾರೆ ಮೇಡಮ್.
ಸೊ ನೀವು ಕೂಡ ಚಿಕ್ಕವರಿದ್ದಾಗ ಬರ್ತಿದ್ರಾ ತಂದೆಯವ್ರ ಜೊತೆಗೆ?
ಹೌದು ಮೇಡಮ್, ನಾವು ಚಿಕ್ಕವರಿದ್ದಾಲಿಂದ ನಾವು ನಡ್ಕೊಂಡು ಬರೋ ಹೋರಿಗಳೆಲ್ಲ ಹೊಡ್ಕೊಂಡ್ ಬರೋರು.
ಹಾಂ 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 ಹಾಂ.
ಇವಾಗೆಲ್ಲ ಆಟೋ ಟೆಂಪೋಗಳು ಹಾಕೊಂಡ್ ಬರ್ತಾರೆ.
ಟೆಂಪೋಗಳಲ್ಲಿ ಬರುತ್ತೆ. ಹಾಂ, ಓಕೆ.
ನಾವು ಅವ್ರ ಹಿಂದೆ ನಡ್ಕೊಂಡು ಹೊಡ್ಕೊಂಡ್ ಬರೋವು.
ಹಾಂ, ಹ್ಞೂ ಹಾಂ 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 ಹಾಂ.
ನಮ್ಗೆ ಖುಷಿ, ಹೋಗ್ಬೇಕು ಜಾತ್ರೆಗೆ ಹೋಗ್ಬೇಕು, ಜೊತೆಲಿ ಹೋಗ್ಬೇಕು, ಅಲ್ಲೇ ಮಲ್ಕೋಬೇಕು. ನಾವು ಹಂಗಾಗಿ ಓದೋಕ್ಕೆ ಹೋಗ್ಲಿಲ್ಲ, ಓದ್ ಕಮ್ಮಿ ಮಾಡ್ಬಿಟ್ಟು ಬರೀ ದನಿಂದು ಜಾಸ್ತಿ ಹತ್ಬಿಡ್ತೀವಿ ಮೇಡಮ್.
ಓಕೆ. ಹಾಂ, hallikar ಬೆಳೀತಾ ಇದೆ ಇತ್ತೀಚೆಗೆ ಅಂತ ಅನ್ನಿಸ್ತಾ ಇದೆಯಾ?
ಹೌದು ಹೌದು ಮೇಡಮ್, ತುಂಬ ಬೆಳೀತಾ ಇದೆ, ತುಂಬ ಬೆಳೀತಾ ಇದೆ hallikar, ಚೆನ್ನಾಗಿ ಬೆಳೀತಾ ಇದೆ ಮೇಡಮ್.
ಹ್ಮ್ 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 ಹ್ಮ್
ಅದಕ್ಕೂ ಹೇಳ್ಬೇಕು ಅಂದರೆ ಇವತ್ತು ನಿಮ್ಮ ಮೀಡಿಯಾ ಮುಖಾಂತರ ಇನ್ನೂ ಚೆನ್ನಾಗಿ ನಡೀತಾ ಇದೆ, ಬೆಳೀತಾ ಇದೆ.
ಹ್ಮ್ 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 ಹೌದು.
ಯಾಕೆಂದರೆ ಪ್ರತಿ ಜಾತ್ರೆಯಲ್ಲೂ ನೀವು ಹೋಗ್ತಾ ಇದ್ದೀರಾ. ನಾನು ನೋಡಿದೆ ಪ್ರತಿ ಒಂದು ಎಲ್ಲ ಕಡೆ ದನಿನ ಜಾತ್ರೆಯಲ್ಲಿ ಹೋಗಿ ನೀವು ಮೀಡಿಯಾ ಮುಖಾಂತರ ಎಲ್ಲರೂ ರೈತರಿಗೆ ತಿಳಿಸ್ತಿದ್ದೀರಾ.
ಹ್ಮ್ ಹ್ಮ್
ಎಲ್ಲ ಯುವಕರು ಕಟ್ಟಬೇಕು, ನಾನು ಕಟ್ಟಬೇಕು, ಏ ನಾನು ಅವ್ನು ಕಟ್ತಾನೆ, ಅವ್ನು ಕಟ್ತಾನೆ, ಇವ್ನು ಕಟ್ತಾನೆ, ಎಲ್ಲ ಕಟ್ಟಬೇಕು, ಎಲ್ಲ ಕಟ್ಟಬೇಕು.
ಹಾಂ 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 ಹಾಂ. ಹೌದು. ಹ್ಮ್
ಪ್ರತಿಯೊಬ್ಬರು ಯುವಕರು ಕಟ್ಟಿ ತೋರಿಸ್ಬೇಕು, ಬೆಳೆಸ್ಬೇಕು, ದನಗಳು ಸಾಕಬೇಕು.
ಹೌದು. ಹ್ಮ್ ಹ್ಮ್ ತುಂಬಾ ಖುಷಿ ಆಯ್ತು ಸರ್.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಹೌದು ಮೇಡಮ್, ಎಲ್ಲ ಚೆನ್ನಾಗಿ ನಡೀತಾ ಇದೆ, ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಮೇಡಮ್.
ಒಟ್ನಲ್ಲಿ ಈ ವರ್ಷ ಚೆನ್ನಾಗಿ ಕಟ್ಟಿದೆ ಅಂತ ಅನಿಸ್ತಾ ಇದೆ. ಎಲ್ಲ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ. ಹ್ಮ್ ಹ್ಮ್
ಇವತ್ತು ಇನ್ನು ಸಂಜೆ ಇಲ್ಲಿ ದೊಡ್ಡಚಾಪುರದಗಳೆಲ್ಲ ಬರಬೇಕು. ಇವತ್ತು ಸಂಜೆ ಎಲ್ಲ ಬಂದರೆ ಫುಲ್ ಕಂಪ್ಲೀಟ್ ಆಗುತ್ತೆ ಜಾತ್ರೆ.
ಹ್ಮ್
ಹೌದೌದು ಹೌದು ಮೇಡಮ್, ಇವತ್ತು ಸಂಜೆ ಎಲ್ಲ ಫುಲ್ ಕಂಪ್ಲೀಟ್ ಆಗುತ್ತೆ ಮೇಡಮ್.
ಕಂಪ್ಲೀಟ್ ಆಗುತ್ತೆ. ಓಕೆ, ಇವತ್ತು ತುಂಬುತ್ತೆ ಜಾತ್ರೆ, ಕಂಪ್ಲೀಟ್ ಆಗಿ ತುಂಬುತ್ತೆ, ಕಂಪ್ಲೀಟ್ ಆಗುತ್ತೆ.
ಆಗುತ್ತೆ ಆಗುತ್ತೆ.
ಓಕೆ ಸರ್, ಹಾಂ, ತುಂಬಾ ಖುಷಿ ಆಯಿತು.
ಹ್ಞೂ
ನಿಮ್ಮ ನಿಮ್ಮ ತಂದೆಯವರು ತುಂಬಾ ಚೆನ್ನಾಗಿ ಹೇಳಿದ್ರು.
ಹಾಂ
ಆ್ಯಂಡ್ ಕರುಗಳು ಕೂಡ ತುಂಬಾ ಚೆನ್ನಾಗಿದೆ.
ಹೌದೌದು ಮೇಡಮ್.
ಇವಾಗ ಇದು ಯಾರನ್ನ ಕೇಳಿದ್ರೆ ಸೇಲ್ ಮಾಡ್ಬಿಡ್ತೀರಾ?
ಮೇಡಮ್ ನಾವು ಬಂದರೆ ಕೊಡ್ತೀವಿ ಮೇಡಮ್. ಹಾಂ ಕೊಡ್ತೀವಿ ಮೇಡಮ್.
ಕೊಡ್ತೀರಾ? ಹ್ಮ್ ಹ್ಮ್
ಬಂದರೆ ನಾವು ಮೊನ್ನೆ ಸಪ್ಲಮ್ ಜಾತ್ರೆಗೆ ಎರಡು ಜೊತೆ ಕೊಟ್ಟಿದ್ವು, ಮೋಹನ್ ಸರ್ ಅಂತ ಅವ್ರಿಗೆ, ಮತ್ತು ಶೇಷಾದ್ರಿ ಅಂತ ಅವ್ರಿಗೊಂದು ಜೊತೆ ಕೊಟ್ಟಿದ್ವು.
ಹ್ಮ್ ಓಕೆ ಓಕೆ. ಹಾಂ ಹಾಂ ಹಾಂ.
ಎರಡು ಜೊತೆ ಅಲ್ಲಿ ಮೆರವಣಿಗೆ ಆದವು ನಮ್ಮವು.
ಓಕೆ. ಹಾಂ,
ಮತ್ತು ಅವು ಕೊಟ್ಟರು ಚುಂಚನಕಟ್ಟೆ ತೊಗೊಂಬಂದ್ವು ಮೇಡಮ್ ಇವು.
ಓಕೆ ಓಕೆ.
ಹಾಂ, ಚುಂಚನಕಟ್ಟೆ ತೊಗೊಂಬಂದ್ವು.
ಹ್ಮ್ ಹ್ಮ್ ಓಕೆ.
ಈ ಕರುಗಳು ಇನ್ನೂ ಅಲ್ಲಿ ಮಾಡಿಲ್ಲ, ಹಾಲಲ್ಲಿನ ಕರುಗಳು.
ಹ್ಮ್ ಹ್ಮ್ ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಜಾತ್ರೆಗೆ ಬಂದು ಆ್ಯಂಡ್ ನಿಮ್ಮನ್ನೆಲ್ಲ ಮೀಟ್ ಮಾಡಿ.
ಹ್ಞೂ
ಸೊ ನಿಮ್ಮ ಹೋರಿಗಳನ್ನ ನೋಡಿ ನಮ್ಮ ನಮಗೂ ತುಂಬಾ ಖುಷಿ ಆಗಿದೆ, ನಮ್ಮ ವೀಕ್ಷಕರಿಗೂ ಕೂಡ ತುಂಬಾ ಖುಷಿ ಆಗಿದೆ.
ಹಾಂ ಹೌದು.
ಎಂಕರೇಜ್ಮೆಂಟು.
ನಮ್ಮ ಮಾವರವರು ಮೊದಲು
ಹಾ ಹಾ. ಓಕೆ ಓಕೆ. ಸೊ hallikarಲ್ಲಿ ಸಾಕಷ್ಟು ಹಾ ಸೊ hallikarಲ್ಲಿ ಸಾಕಷ್ಟು ಅನುಭವ ಇದೆ ಅಂತ ಅನ್ಸುತ್ತೆ ನಿಮಗೆ.
ಹ್ಞೂ ಮೇಡಮ್, ಇದೆ
ಸೊ ಇವ್ರಿಗೆಲ್ಲ ನೀವೇ ಗೈಡ್ ಅನ್ಸುತ್ತೆ.
hallikar
ಓಕೆ ಓಕೆ. ಹಾ
ಮೇಡಮ್.
hallikar ಒಂದೇ ಅಲ್ಲ, ಎಲ್ಲ ಅಮೃತ್ ಮಹಲ್ ಆಗ್ಲಿ ಎಲ್ಲದ್ರಲ್ಲೂ ಚೆನ್ನಾಗಿ ಅನುಭವ ಇದೆ.
ನಾನು ಇಪ್ಪತ್ತೆರಡು ವರ್ಷದಿಂದ ಜೊತೆಯಲ್ಲಿ ಕಟ್ಕೊಂಡ್ ಬರ್ತಾ ಇದ್ದೀನಿ ನಮ್ಮ ಮಾವರ ಜೊತೆಲಿ.
ಹಾ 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 ಹಾ
ಅಲ್ಲಿ ಮೊದಲಿಂದನೂ ಅವರಿಂದ ಸಣ್ಣ ಹುಡುಗರಿಂದ ಬಂದು ಹೋಗ್ತಾ ಇರ್ತೀನಲ್ಲ, ಅನುಭವ ಇದೆ.
ಹಾ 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 ಹಾ.
ಚೆನ್ನಾಗಿ hallikar ಚೆನ್ನಾಗಿದೆ.
Okay okay okay. So ಇವ್ರಿಗೆಲ್ಲ ಒಂದು ಸಪೋರ್ಟಿವ್ ಆಗಿ ಒಂದು ಗೈಡ್ ಆಗಿ ಹೆಲ್ಪ್ ಮಾಡ್ತೀರಾ ಇವ್ರಿಗೆಲ್ಲ ನಾನು?
ಹ್ಞೂ ಮೇಡಮ್.
ನಾವು ಅವ್ರ ಥರ ನಡೀತಾ ಇದ್ದೀವಿ ಮೇಡಮ್.
ಹೌದಾ?
ಬೆನ್ನೆಲುಬು.
ಬೆನ್ನೆಲುಬು. ಓಕೆ ಓಕೆ.
ಯಾಕೆಂದರೆ ನಮ್ಗೆ hori ತಗೋಬೇಕು ಬರಬೇಕು ಅಂದರೆ ಅವ್ರು ಇಲ್ಲದೆ ನಾವು ಹೋಗಲ್ಲ.
ಹ್ಮ್ ಹಾಂ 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 ಓಕೆ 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 ಹಾಂ ಓಕೆ.
ಕೊಡಬೇಕು ತಗೋಬೇಕು ಅಂದರು ಅವರೇ ನಮ್ಮ ಜೊತೆಯಲ್ಲಿ.
ಸೊ ಬೆನ್ನೆಲುಬಾಗಿ ಅವ್ರಿಗೆಲ್ಲರಿಗೂ ಸಪೋರ್ಟಿವ್ ಆಗಿ ನಿಂತಿದ್ದೀರಾ. ಸೊ ತುಂಬಾ ಖುಷಿ ಆಗುತ್ತೆ ಸರ್, ನಿಮ್ಮಂಥವ್ರೆಲ್ಲ ತಿಳಿದಿರೋರು ಹಿರಿಯರು ಈ ರೀತಿ ಯಂಗ್ಸ್ಟರ್ಸ್ಗೆ ಸಪೋರ್ಟಿವ್ ಆಗಿ ನಿಂತು ಬೆನ್ನೆಲುಬಾಗಿ ನಿಂತ್ರೆ ಖಂಡಿತವಾಗ್ಲೂ ಅವರು ಒಂದು ಏನಾದ್ರು ಅಚೀವ್ ಮಾಡೋದಕ್ಕೆ ಸಹಕಾರಿ ಆಗುತ್ತೆ. ಇದೇ ರೀತಿ ನಿಮ್ಮ ಒಂದು ಸಹಕಾರ ಕೂಡ ಎಲ್ಲರಿಗೂ ಇದೇ ರೀತಿ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ sir. Thank you, thank you sir.
ನಮ್ಮ ಮೇಡಮ್ ಚಾನಲ್ ಅವ್ರನ್ನ
ನಮ್ಮ
ಹಾಂ ಹೇಳಿ ಸರ್, ಹೇಳಿ sir.
ನಮ್ಮ Karnataka Madhyama ಏನಿದೆ ಅದು ಅದು ಇದಿನ್ನೂ ದೊಡ್ಡದಾಗಿ ಬೆಳಿಲಿ, ದೊಡ್ಡದಾಗಿ ಬೆಳೆದು ಅದು ಒಂದು ನಾವು ಏನ್ ಅನ್ಕೊಂಡಿದ್ವು ಅದು ಅದಕ್ಕಿಂತ ಮೇಲೆ ಹೋಗ್ಬೇಕು ಒಂದ್ ಪಟ್ಟು.
Channel ಇನ್ನೂ ಬೆಳಿಬೇಕು, karnatakamadhyama ಬೆಳಿಬೇಕು. ಪ್ರತಿಯೊಬ್ಬರು ಯುವಕರು ಇದು ನೋಡಬೇಕು.
ಏ- ಏನಂದ್ರೆ ಪ್ರತಿಯೊಬ್ಬ ಯುವಕರನ್ನು ಸಹಕರಿಸಿ ಅವ್ರನ್ನ ಬೆಂಬಲಿಸ್ರಿ, ಹರಸ್ರಿ ಅಂತ ನಾನು ಕೇಳ್ಕೊಂತ ಇದೀನಿ ಈ ಮೂಲಕ.
ಹಾಂ ಹೌದು, ಹ್ಞೂ
ಬಟ್ ಏನಂದ್ರೆ ಅವ್ರದ್ದು ಪಾಪ ಮಾಧ್ಯಮದಲ್ಲಿ ಎಲ್ಲಾ ತರದ್ದು ಎಳೆ ಎಳೆಗೆ hallikar ಅಂತೆಲ್ಲ ಯಾವ್ದು ಎಲ್ಲಾ ಇದನ್ನು ಅವರು ಎಳೆ ಎಳೆಗೆ ಬಿಡಿಸ್ಬಿಡ್ಸ್ ಬಿಡ್ಸ್ ಬಿಡ್ಸಿ ಹೇಳ್ಕೊಟ್ಟಿದ್ದಾರೆ.
ತೋರಿಸ್ಕೊಡ್ತಾ ಇದ್ದಾರೆ, ತೋರಿಸ್ತವ್ರೆ.
ಅವ್ರು ಪ್ರತಿಯೊಂದು ಒಬ್ರೊಬ್ರು ಮನೆ ಹತ್ರನೂ ಹೋಗ್ಬಿಟ್ಟು ಮಾಡ್ತಾವ್ರು ಅವ್ರು. ಅವ್ರು ಏನಂದ್ರೆ ಇನ್ನು ಚೆನ್ನಾಗಿ ದೇವ್ರು ಅವ್ರಿಗೆ ಆರೋಗ್ಯ ಆಯುಸ್ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಅಂತ ನಾನು ಭಗವಂತಲ್ಲೇ ನಾನು ಕೇಳ್ಕೊಂತ ಇದೀನಿ ಈ ಮೂಲಕ. ಧನ್ಯವಾದಗಳು.
Thank you sir, thank you so much.
Jaya hallikar.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಇದೇ ರೀತಿ ಇದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ hallikarನ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗುವಂತಹ ಪ್ರಯತ್ನವನ್ನ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir, thank you so much. So ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ ಜಾತ್ರೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you madam,
Thank you sir, thank you so much.
ತುಂಬ ಧನ್ಯವಾದಗಳು ಮೇಡಮ್ ಅವರೇ.
ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸಾಕಷ್ಟು ಮಾಹಿತಿಯನ್ನ ಎಲ್ಲರೂ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ಸೊ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ.
ಮೇಡಮ್ ಇವರು ನಮ್ಮ ಮೇಡಮ್.
ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನು ಅತಿ ಹೆಚ್ಚಾಗಿ ಇನ್ನೂ ದೊಡ್ಡ ಮಟ್ಟದ.